ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್. ಬಿಂಗೀಪುರ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು ಸನ್ಸೆರಾ ಫೌಂಡೇಶನ್ ಹಾಗೂ ಏಳು ಮಂದಮ್ಮ ಸೇವಾ ಸಮಿತಿ ಸಹಯೋಗದಲ್ಲಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಹಾಗೂ ಎಸ್. ಬಿಂಗೀಪುರ ಗ್ರಾಮದ ಯುವಕರು, ವಿದ್ಯಾರ್ಥಿಗಳು ಡಾ ಬಿ.ಆರ್. ಅಂಬೇಡ್ಕರ್ ಮತ್ತು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಡಾ ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾದ ಮುನಿನಾರಾಯಣಪ್ಪರವರು ಮಾತನಾಡಿ, ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳೇ ಉನ್ನತ ಹುದ್ದೆಯಲ್ಲಿದ್ದಾರೆ. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರ ಪೈಕಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೇ ಅತಿ ಹೆಚ್ಚಾಗಿದ್ದಾರೆ ಎಂದರು. ಇನ್ನು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಮ್ಮ ಸಂಸ್ಥೆ ಕಳೆದ ಹತ್ತಾರು ವರ್ಷಗಳಿಂದ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡುತ್ತಾ ಬರುತ್ತಿದ್ದು, ಪ್ರತಿಯೊಬ್ಬರೂ ಸಹ ತಮ್ಮ ಕೈಲಾದ ಮಟ್ಟಿಗೆ ಸರ್ಕಾರಿ ಶಾಲೆಗಳ ಪ್ರಗತಿಗೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ Anand S Bingipura, N Jagadish, Somanath, TT Manjunath, Muniyappa, Shekhar, BV Ganesh, Vinod, Rajashekar, Muniswamy, Wajeed, Sudhakar, Joseph ಮತ್ತು ಶಾಲಾ ಶಿಕ್ಷಕರು ಹಾಗೂ ಬಿಂಗೀಪುರ ಗ್ರಾಮಸ್ಥರು ಭಾಗವಹಿಸಿದರು.
ಭೀಮ್. ಇವತ್ತು ಎಲೆಕ್ಟ್ರಾನಿಕ್ ಸಿಟಿಯ ಬಿಂಗಿಪುರದ ಸರ್ಕಾರಿ ಶಾಲೆಯಲ್ಲಿ ಉಚಿತ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ಏರ್ಪಡಿಸಿದ್ದಂತಹ ಗ್ರಾಮದ ಯುವಕರಿಗೆಲ್ಲರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಹಲವಾರು ಸಂಘಟನೆ ಪದಾಧಿಕಾರಿಗಳು ಸಹ ಬಂದಿದ್ದಾರೆ. ಈ ಕಾರ್ಯಕ್ರಮದ ಪ್ರೇರಣೆ ಆನೇಕಲ್ ತಾಲೂಕು ಭಾಗದಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಕಾರ್ಯಕ್ರಮನ ಆಯೋಜನೆ ಒಂದು ಹಂತ ಹಂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಜೊತೆಗೆ ಸನ್ರೈಸ್ ಫೌಂಡೇಶನ್ ಈ ಮೂರು ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಸುಮಾರು 40 ಶಾಲೆಗಳಿಗೆ ಉಚಿತ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರೇರಣೆಯಾಗಿ ನಾವೇನು ದಿನ ಬೆಳಗಾದರೆ ದೇವರು ಮುಗಿತೀವಿ, ಅದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವ್ರು ಕೊಟ್ಟಂಥ ವಿದ್ಯಾಭ್ಯಾಸದಲ್ಲಿ, ಅವ್ರು ಕೊಟ್ಟಂಥ ಬುದ್ಧಿವಂತಿಕೆಯಲ್ಲಿ ಇವತ್ತಿನ ದಿವಸ ಇಂಥ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ನಾಡಿನ ಹಿರಿಯ ಅಜ್ಜರಾದಂತಹ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರವರ ಆಶೀರ್ವಾದ, ಅವರು ಕೊಟ್ಟಂಥ ಪ್ರೇರಣೆ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ಮತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟದ ಪದಾಧಿಕಾರಿಗಳೆಲ್ಲರೂ ಸೇರಿ ಇವತ್ತಿನ ದಿವಸ ಸುಮಾರು 15,000 ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಏನು ಬಿಂಗಿಪುರ ಶಾಲೆಯಲ್ಲಿ ತುಂಬ ಮಕ್ಕಳಿದ್ದಾರೆ. ಈ ಮಕ್ಕಳಿಗೆ ಕೊಠಡಿಗಳ ತೊಂದರೆ ಇದೆ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ನಾವು ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸ್ಥಳೀಯ ಶಾಸಕರಾಗಿರ್ಬೋದು, ಸ್ಥಳೀಯ MP ಅವರಾಗಿರ್ಬೋದು ಹಾಗೂ ಸ್ಥಳೀಯ ಪಂಚಾಯಿತಿ ಸದಸ್ಯರು ಮತ್ತು ಅಧ್ಯಕ್ಷರುಗಳು ಏನಿದ್ದೀರಾ, ದಯವಿಟ್ಟು ಆನೇಕಲ್ ಭಾಗದಲ್ಲಿ ಗಗನಕ್ಕೇರ್ಬಿಟ್ಟಿದೆ ಜಮೀನುಗಳ ಬೆಲೆ. ಸರ್ಕಾರಿ ಶಾಲೆಗಳಿಗೆ ಮೀಸಲಾಗಿರುವಂಥ ಜಮೀನುಗಳೆಲ್ಲ ಕೆಲವರು ಹುನ್ನಾರ ಮಾಡಿ ಬಳಸ್ಕೊಳ್ಳೋಂಥ ಕೆಲಸನೂ ಸಹ ನಡೀತಾ ಇದ್ದೇವೆ. ಆದ್ದರಿಂದ ಸರ್ಕಾರಿ ಸ್ಥಳಾವಕಾಶ ಏನಾದರೂ ಇದ್ದರೆ ಈ ಜಾಗದಲ್ಲಿ ಕೂಡಲೇ 1 ಎಕರೆ ಜಮೀನನ್ನ ನಾವು ಒಂದು ಪ್ರಾಮಾಣಿಕವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಸ್ಥಳೀಯ MLA ಸಾಹೇಬರು ತುಂಬ ಉತ್ತಮವಾದ ವ್ಯಕ್ತಿ. ನಾನು ಸುಮಾರು 40 ವರ್ಷದಿಂದ ಅವರ ಮನೆಯಲ್ಲಿ ಬೆಳೆದಂಥ ವ್ಯಕ್ತಿ ನಾನು. ಆದ್ದರಿಂದ ಅವ್ರ ಗಮನಕ್ಕೆ ತಂದಿದ್ದೇ ಆದರೆ ಇಲ್ಲಿನ ಸ್ಥಳೀಯ ಜನಾಂಗ ಖಂಡಿತವಾಗೂ ಈ ಕೆಲಸನ ನಮ್ಮ ಶಾಸಕರಾದಂಥ ಕೃಷ್ಣಪ್ಪ ಸಾಹೇಬರು ಮಾಡ್ತಾರೆ ಅಂತ ನಂಬಿಕೆ ನನಗಿದೆ. ಆದ್ರಿಂದ ಅದನ್ನ ಇಲ್ಲಿನ ಸ್ಥಳೀಯ ಜನಾಂಗ ಜನರು ಅದನ್ನ ಉಪಯೋಗಿಸ್ಕೊಳ್ರಿ. ಬೇಕು ಅಂದರೆ ನಾನು ಸಹ ಜೊತೆಲಿ ಬರ್ತೀನಿ. ಜೊತೆಲಿ ಬಂದು ನಾವು ಕೇಳ್ತಾ ಇರೋದು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅದು ಸರ್ಕಾರಿ ಶಾಲೆಗಾಗಿ. ಆ ಕಾರ್ಯಕ್ರಮನ ಖಂಡಿತವಾಗೂ ನೆರವೇರಿಸ್ಕೊಡಿ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ ಆ ಕೆಲಸನ ಮಾಡಿಕೊಡ್ತೇನೆ ಅಂತ ಭರವಸೆ ನಮಗಿದೆ. ಜೊತೆಯಲ್ಲಿ ಏನು ಇವತ್ತಿನ ದಿವಸ ಶಾಲಾ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ವ್ಯಕ್ತಿಗಳು ಉತ್ತಮವಾದ ಭವಿಷ್ಯ ಇಟ್ಕೊಂಡು ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಯಾರು ಪಂಚಾಯತಿ ಸದಸ್ಯರಿಗೆ ಎಲೆಕ್ಷನ್ ನಿಂತಿರ್ಬೋದು, ತಾಲೂಕ್ ಪಂಚಾಯತಿಗೆ ಎಲೆಕ್ಷನ್ ನಿಂತಿರ್ಬೋದು, ಜಿಲ್ಲಾ ಪಂಚಾಯತಿಗೆ ಎಲೆಕ್ಷನ್, MLAಗೆ MPಗೆ ಯಾರೇ ಕಾಂಟೆಸ್ಟ್ ಮಾಡಿರ್ಲಿ ಗೆಲ್ಲೋದೆಲ್ಲ ಮುಖ್ಯ. ಅವರು ಓಟ್ ಬಿಟ್ಟು ಒಂದೇ ಒಂದು ಓಟ್ ಎಕ್ಸ್ಟ್ರಾ ತಗೊಂಡಿದ್ರು ಸಹ ಅವ್ರದ್ದು ಜವಾಬ್ದಾರಿ ಇರುತ್ತೆ. ದಯವಿಟ್ಟು ಯಾರು ಈ ಪಂಚಾಯತಿ ಲಿಮಿಟ್ಸಲ್ಲಿ ಸೋತಿರೋರಿರ್ಬೋದು, ಗೆದ್ದಿರೋರಿರ್ಬೋದು, ನಿಮ್ಮ ಜವಾಬ್ದಾರಿ ಏನಂದ್ರೆ ಗ್ರಾಮದಲ್ಲಿ ಶಾಲಾಭಿವೃದ್ಧಿ ಯಾವ ರೀತಿ ಆಗಬೇಕು, ಮಕ್ಕಳ ವಿದ್ಯಾಭ್ಯಾಸ ಯಾವ ಥರ ಆಗಬೇಕು ಅನ್ನೋದನ್ನ ತಿಳ್ಕೊಂಡು ನೀವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡಿದ್ದೇ ಆದರೆ ಸರ್ಕಾರಿ ಶಾಲೆಗಳು ಈ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿ ಬೆಳೀತವೆ, ಮತ್ತೆ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮಗೆ ಸಾಥ್ ಕೊಟ್ಟಂಥವ್ರು ಆನಂದು, ಗುರುಚವ್ಹಾಣು, ರಾಮ್ ಸಿಂಗು, ಜೋಸಫು, ಕೃಷ್ಣಪ್ಪ, ಜಗದೀಶು, ಸೋಮು, ಮತ್ತೆ ಮುನಿಸ್ವಾಮಿ, ಮಂಜುನಾಥು, ಗಣೇಶು, ಗಜೇಂದ್ರ, ಮುನಿಯಪ್ಪ, ರಾಜಶೇಖರು, ಶೇಖರು, ಮಂಜುನಾಥ್, ಪಂಚಾಯತಿ ಮಾಜಿ ಸದಸ್ಯರಂತ ಶೇಖರು, ಮಂಜುನಾಥ್, DSS ಅವರು, ವಿನೋದ್, BM, ಶ್ಯಾಮಲಾರವರು ಹಾಗೂ ನಮ್ಮ ಮುಸ್ಲಿಂ ಮಹಿಳೆಯಾದಂತಹ ಸಂಘಟನೆಯ ಆನೇಕಲ್ ತಾಲೂಕಿನ ಅಧ್ಯಕ್ಷರಾದಂತಹ ಜಬೀನಾ ಬಾನು ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಗ್ರಾಮದಲ್ಲೂ ಸಹ ಹೋಗಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ಕು ಮತ್ತೆ ಮಕ್ಕಳಿಗೆ ಊಟದ ತಟ್ಟೆ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನು ಸಹ ನಾವು ಎಲ್ಲಾ ಸಂಘಟನೆ ಪದಾಧಿಕಾರಿಗಳೆಲ್ಲ ಕೂತು ಮಾತಾಡಿ ವ್ಯವಸ್ಥೆ ಮಾಡಿ ಅದನ್ನು ಸಹ ಕೊಡ್ತೀವಿ. ಮುಂದಿನ ಏನೇ ಸೇವೆ ಇದ್ರೂ ಸಹ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವು ಕಾರ್ಯಕ್ರಮಗಳು ನೆರವೇರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಬಳಗದ ನೀವೆಲ್ಲರೂ ಬಂದಿರಾ. ನೀವು ಸಹ ನಾನೊಂದು ವಿಷಯ ಹೇಳ್ತೀನಿ, ಯಾರು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀವಿ ನಮ್ಮಂಥ ಮಕ್ಕಳು ವರ್ಷಕ್ಕೊಂದ್ಸಾರಿ ಸರ್ಕಾರಿ ಶಾಲೆಗೆ ಹೋಗ್ಬೇಕು. ಯಾಕೆಂದ್ರೆ ನೀವು ವಿದ್ಯಾಭ್ಯಾಸ ಕಲಿತು ದೊಡ್ಡವರಾಗಿರ್ತೀರಾ, ನಾಲ್ಕು ಅಕ್ಷರ ಕಲ್ತಿದ್ದೀರಾ, ತಂದೆ ತಾಯಿನ ಎಷ್ಟು ನಾವು ಪ್ರೀತಿ ಮಾಡ್ತೀವಿ, ನಮ್ಮ ಶಾಲೆನೂ ಅಷ್ಟೇ ಪ್ರೀತಿ ಮಾಡಿದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಇವತ್ತು ದಿವಸ ಎಲ್ರಿಗೂ ಬಂದಂಥವ್ರಿಗೆಲ್ಲ ವಂದಿಸಿ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಮಾತಾಕ್ಕೆ.
ಈ ದಿನ ನಮ್ಮ ಎಸ್. ಬಿಂಗೀಪುರ ಗ್ರಾಮದಲ್ಲಿ ನೋಟ್ ಪುಸ್ತಕ ವಿತರಣೆ ಏನ್ ಮಾಡಿದ್ದೀವಿ, ನಮ್ಮ ಮುನಿನಾರಾಯಣವರ ರಾಜ್ಯಾಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಹಾಗೂ ಸನ್ರೈಸ್ ಫೌಂಡೇಶನ್ ವತಿಯಿಂದ ಈ ದಿನ ನಾವು ತುಂಬಾ ಅತ್ಯುತ್ತಮವಾಗಿ ನೋಟ್ ಪುಸ್ತಕವನ್ನು ವಿತರಣೆ ಮಾಡುವಂತಹ ಕೆಲಸಗಳನ್ನು ಮಾಡಿದ್ದೇವೆ. ಈ ಕೆಲಸಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಡುತ್ತೇವೆ ಅಂತ ಹೇಳುತ್ತಾ ಎಲ್ಲರಿಗೂ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತೀನಿ. ಜೈ ಭೀಮ್ ಬಂಧುಗಳೇ.
ಎಲ್ರಿಗೂ ನಮಸ್ತೆ. ಇವತ್ತು ಎಸ್. ಬಿಂಗೀಪುರ ಗ್ರಾಮದ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕವನ್ನ ವಿತರಿಸಿರ್ತಕ್ಕಂಥ ಈ ಮುನ್ನಾರಣ್ಣ ಅವರು ವ್ಯವಸ್ಥೆಯಲ್ಲಿ ಅಧ್ಯಕ್ಷತೆಯಲ್ಲಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಊರಿನ ಸ್ನೇಹಿತರುಗಳು ಮತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಡುಪಿ ಹುಮ್ಮಸ್ಸಿನಿಂದ ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳು. ಜೈ ಭೀಮ್ ಇಷ್ಟ ಹೇಳೋದು ಇಷ್ಟಪಡ್ತೀನಿ.
ಈ ದಿನ ಏನು ಎಸ್. ಬಿಂಗೀಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಫೌಂಡೇಶನ್ ಮತ್ತು ಸನ್ರೈಸ್ ಪ್ರತಿಷ್ಠಾನ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಉಚಿತ ನೋಟ್ಬುಕ್ ವಿತರಣೆ ಹಾಗೂ ಶ್ರೀ ಏಳುಮಂದಮ್ಮ ದೇವಿ ಸೇವಾ ಸಮಿತಿ ಕಡೆಯಿಂದ ಒಂದು ಜಾಮೆಟ್ರಿ ಬಾಕ್ಸ್, ಒಟ್ಟಾರೆ ಈ ಕಲಿಕಾ ಸಾಮಗ್ರಿಗಳನ್ನು ಏನು ಉಚಿತವಾಗಿ ವಿತರಣೆ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ನಮ್ಮ ಮುನಿನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ಅವರು ಹೇಳಿದಾಗೆ ಈ ಸರ್ಕಾರಿ ಶಾಲೆಗಳಲ್ಲಿ ಏನು ಓದಿದ್ದಾರೆ ಆ ಮಕ್ಕಳು ಆ ಸರ್ಕಾರಿ ಶಾಲೆಗಳೆಲ್ಲ ಉದ್ಧಾರ ಮಾಡುವಂತ ಮನೋಭಾವ ಬೆಳೆಸ್ಕೊಂಡು ಪ್ರತಿ ವರ್ಷ ಇದೇ ರೀತಿ ತಮ್ಮ ಅಳಿಲು ಸೇವೆಗಳನ್ನು ತಾವು ತಾವು ಓದಿದ ಸರ್ಕಾರಿ ಶಾಲೆಗಳಿಗೆ ಮಾಡ್ತಾ ಹೋದ್ರೆ ಖಂಡಿತವಾಗಿ ಏನು ಖಾಸಗಿ ಶಾಲೆಗಳು ಏನು ಇದೆ ಅದಕ್ಕಿಂತ ದುಪ್ಪಟ್ಟಾಗಿ ಬೆಳವಣಿಗೆ ಕಾಣ್ತವೆ ಈ ಸರ್ಕಾರಿ ಶಾಲೆಗಳು ಅಂತ ನಾನು ತಿಳ್ಕೊಂಡಿದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮ ಯಶಸ್ವಿ ಆಗೋಕೆ ಎಲ್ಲರೂ ಸಹ ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಜೋಸೆಫ್ ರವರು, ರಾಮ್ ಸಿಂಗ್ ರವರು, ಅದೇ ರೀತಿ ಎಲ್ಲ ಗ್ರಾಮಸ್ಥರು ಸೇರಿ ಮಾಡಿದ್ದಾರೆ. ಇದೇ ರೀತಿ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಾವು ಸಹ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ.
ನಾವು ದಲಿತ ಪರ ಸಂಘಟನೆಗಳ ಒಕ್ಕೂಟದಲ್ಲಿ ನಾವು ಕಾರ್ಯಕರ್ತರಾಗಿದ್ರಿ. ಆವಾಗ ಅಣ್ಣವರು ಮುನ್ರಾಮ್ ಅಣ್ಣವ್ರು ಏನು ಮಾಡಿದ್ರು, ಈ ಥರ ಮಕ್ಕಳಿಗೆ ಸುಮಾರು ವರ್ಷಗಳಿಂದ ನಾನು ಬುಕ್ಸ್ ವಿತರಣೆ ಮಾಡ್ತಾ ಇದ್ದೀನಿ ಉಚಿತವಾಗಿ, ದಯವಿಟ್ಟು ಸುಮ್ಮನೆ ಯಾರನ್ನಿದ್ರೆ ಹೇಳಿ ಅಂತ ಹೇಳಿದ್ರು. ಅವಾಗ ಬಂದು ನಾನು ನಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಮ್ಮ ಹುಡುಗರೆಲ್ಲ ಸೇರಿ ನಾವು ಬಂದು ಮೇಡಮ್ ಹತ್ರ ಕೇಳಿದ್ರೆ, ಇಷ್ಟು ಜನ ಇದ್ದಾರೆ, 180 ಜನ ಮಕ್ಕಳಿದ್ದಾರೆ, ಅದು ಆದಷ್ಟು ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ರು. ಅವಾಗ ಅಣ್ಣವ್ರಿಗೂ ನಾವು ಇನ್ಫಾರ್ಮ್ ಮಾಡಿದ್ರೆ, ಮಾಡಿಬಿಟ್ಟು ಆಗ್ಬಿಟ್ಮೇಲೆ ನಾವು ಮತ್ತೆ ಮೇಡಮ್ ಅವರೊಂದು ಕೇಳಿದ್ರೆ, ನಾವು ಆಟದ ಮೈದಾನ ಇಲ್ಲ, ಮಕ್ಕಳಿಗೆ ಒಂದು ಪ್ರೇಯರ್ ಮಾಡೋಕ್ಕೆ ಒಂದು ಜಾಗ ಇದ್ರೂ ಅದು ಆಗ್ತಾ ಇಲ್ಲ ಅಂತ ಹೇಳಿದಾರೆ. ಈ ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷದೊಳಗಡೆ ಮಕ್ಕಳಿಗೆ ಅದೇನು ಹೇಳ್ತಾ ಇದ್ದೀನಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಜಾಗ ನಾವು ಮಕ್ಕಳ ಆಟದ ಮೈದಾನ ಮಾಡ್ಕೊಡೋಕೆ ನಮ್ಮ ಸಂಘನ ಇದೆ ಮತ್ತು ನಮ್ಮ ಊರಿನ ಗ್ರಾಮಸ್ಥರಿದೆ, ಎಲ್ಲರೂ ಇದ್ದಾರೆ, ಅವ್ರ ಮುಖಾಂತರ ನಾವು ಮಾಡ್ಕೊಡೋಕೆ ನಾವು ಇಚ್ಛೆ ಪಡ್ತೀನಿ. ಜೈ ಭೀಮ್.
ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರನೇ ತಲೆಬಾಗುತ್ತಾರೆ ಅನ್ನುವಂತಹ ಅಂಬೇಡ್ಕರ್ ಅವರ ಮಾತಿನಂತೆ ಈ ದಿನ ನಮ್ಮ ಹಿರಿಯರಾದಂತಹ ಮುನಿ ನಾರಾಯಣಪ್ಪನವರು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ನಮ್ಮ ಶಾಲೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಕಲಿಕೋಪಕರಣಗಳನ್ನು ಕೊಟ್ಟು ಅವರು ನಮ್ಮ ಮಕ್ಕಳ ಅಭಿವೃದ್ಧಿಗೆ, ಕಲಿಕೆಗೆ ಅವರು ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಶಾಲೆಯಲ್ಲಿ ಆರ್ಥಿಕವಾಗಿ ಬಹಳ ಹಿಂದುಳಿದಿರುವಂತಹ ಮಕ್ಕಳೇ ಬರ್ತಾ ಇರೋ ಕಾರಣ ನಮ್ಗೆ ಬಹಳ ಅನಾನುಕೂಲತೆಗಳು ಇಲ್ಲಿದೆ. ನಾವು ಸಾಕಷ್ಟು ನಮ್ಮ ಆಫೀಸ್ ಅವ್ರಿಗೆ ಹೇಳಿದ್ರು ಸಹಿತ ಸರ್ಕಾರದಿಂದ ನಮ್ಗೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ನಮ್ಗೆ ಸಹಕಾರ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಸಮುದಾಯದಲ್ಲಿರುವಂತಹ ನಿಮ್ಮಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ನಮ್ಮ ಶಾಲಾ ಊರಿನ ಮಟ್ಟದಲ್ಲೇ ನಾವು ಅದನ್ನ ಬಗೆಹರಿಸ್ಕೋಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಏನ್ ಇಷ್ಟಪಡ್ತಿದೀವಿ ಅಂತ ಹೇಳಿದ್ರೆ, ನಮ್ಮ ಶಾಲೆಗೆ ನೀವೇ ನೋಡಿದ್ರೆ ಮಕ್ಕಳು ಜಾಸ್ತಿ ಇದ್ದಾರೆ, ಟೀಚರ್ ಸಂಖ್ಯೆ ಕಡಿಮೆ ಇದೆ, ಜೊತೆಗೆ ಊಟದ ಹಾಲಿಲ್ಲ, ಮತ್ತೆ ಮಕ್ಕಳಿಗೆ ಯಾವುದೇ ರೀತಿಯ ಆಟ ಆಡ್ಲಿಕ್ಕೆ ಗ್ರೌಂಡ್ ಇಲ್ಲ. ಹಳೆ ಒಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಅನ್ನ DDP ಆಫೀಸ್ಗೆ ನಾವು ಲೆಟರ್ ಕೊಟ್ಟಿದ್ದೇವೆ. ಅವ್ರು ಡೆಮಾಲಿಷ್ ಮಾಡಿ ಅದನ್ನ ಆಟದ ಮೈದಾನವಾಗಿ ಮಾರ್ಪಾಡು ಮಾಡಿ ಕೊಡ್ಬೇಕು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೇವೆ. ಅವ್ರು ಆಯ್ತು ಅಂತ ಒಪ್ಕೊಂಡಿದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಸಹಿತ ಆಗಿದೆ. ಆದ್ರೆ ಅದರ ಹಿಂದೆ ನಾವು ಹೋಗಿ ಫಾಲೋ ಅಪ್ ಮಾಡ್ಲಿಲ್ಲ. ಅದು ನಮ್ಮ ಕಡೆಯಿಂದ ಆದ ತಪ್ಪು. ಯಾಕಂದ್ರೆ ನಮಗೂ ನಮ್ಮ ಮಿತಿಯೊಳಗಡೆ ಕೆಲಸ ಮಾಡ್ಕೊಳ್ಳುವಂತ ಅವಕಾಶ ಅಷ್ಟೇ ನಮ್ಗಿರೋದ್ರಿಂದ ನಾನು ನಿಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಆ ಹಳೆ ಬಿಲ್ಡಿಂಗ್ ಅನ್ನೆಲ್ಲ ಡೆಮಾಲಿಷ್ ಮಾಡಿಸಿ ಅಲ್ಲಿ ಆಟ ಆಡ್ಲಿಕ್ಕೆ ನಮ್ಮ ಮಕ್ಕಳಿಗೆ ಅವಕಾಶ ಮಾಡ್ಕೊಡ್ಬೇಕು. ಇದನ್ನ ತಾವು ಮತ್ತು ನಮ್ಮ ಊರಿನ ಎಲ್ಲಾ ಯುವ ಮುಖಂಡರೆಲ್ಲ ಸೇರಿ ಈ ಕೆಲಸವನ್ನ ಮಾಡ್ಕೊಡ್ಬೇಕು ಅಂತಂದ್ಬಿಟ್ಟು ನಿಮ್ಮಲ್ಲಿ ನಾನು ಸವಿನಯವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.